ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಧ್ವನಿನೂ ಚೇಂಜ್ ಆಗೈತೆ ನೋಡ್ರಿ, ಯಾಕೋ ನೆಗಡಿ ಆಗೈತೆ ಅನ್ಸಕತ್ತೈತಿ. ಭಾಳ ದಿವಸ ಆಗಿತ್ತು ಸ್ವಲ್ಪ ನೆಗಡಿನೇ ಆಗಿರಲಿಲ್ಲ ಅನ್ಕೊಳತ್ತಿದ್ದೆ, ಮತ್ತು ಈಗ ನೆಗಡಿ ಶುರು ಆಗೈತಿ. ಮತ್ತು ನಾನು ಯಾವುದೂ ಟ್ಯಾಬ್ಲೆಟು ಹೆಚ್ಚಾಗಿ ತೊಗೊಳಕ್ಕಾಗಂಗಿಲ್ಲ. ಮೊದಲು ನನಗೆ ಸ್ವಲ್ಪ ನಿದ್ದೆ ಜಾಸ್ತಿ, ಟ್ಯಾಬ್ಲೆಟ್ ತೊಗೊಂಡ್ಬಿಟ್ನಿ ಅಂದ್ರೆ ಅದು ಗುಂಗುಳಗೆ ಇದ್ಬಿಡ್ತೇನೆ. ನೈಟ್ ಏನಾದರೂ ತೊಗೊಂಡ್ರೆ ಪರವಾಗಿಲ್ಲ, ಬೆಳಗ್ಗೆ ಏನಾದರೂ ತೊಗೊಂಡೆ ಅಂದ್ರೆ ಫುಲ್ ಸಂಜೆವರೆಗೂ ನಿದ್ದೆ ಗುಂಗುಳಗೆ ಇರ್ತೇನೆ. ಹಾಗಾಗಿ ನಾನು ಟ್ಯಾಬ್ಲೆಟ್ ಎಲ್ಲ ಯಾವಾಗ ತೊಗೋತೇನೆ ಅಂದ್ರೆ ರಾತ್ರಿ ಹೊತ್ತು ಹೆಚ್ಚಾಗಿ ತೊಗೋತೇನೆ. ಬೆಳಗಿನ ಹೊತ್ತು ತೊಗೊಂಡ್ಬಿಟ್ರೆ ಏನು ಕೆಲಸನೂ ಮಾಡೋಕ್ಕಾಗಂಗಿಲ್ಲ, ಬರೇ ನಿದ್ದೆ ನಿದ್ದೆ ನಿದ್ದೆ, ಸುಸ್ತು, ಮತ್ತು ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಂಗಿಲ್ಲ. ಯಾಕೋ ಬೆಳಗ್ಗೆ ಗಂಟ್ಲು ಒಂಥರ ಕಿಚ್ ಕಿಚ್ ಅನ್ಸತ್ತಿತ್ತು, ಏನಾಗತ್ತಪ್ಪ ಅಂದ್ಕೊಳತ್ತಿದ್ನಿ. ಸ್ವಲ್ಪ ಧ್ವನಿ ಇದು ಅನ್ಸಕತ್ತೈತಿ, ಲೈಟಾಗಿ ಕೋಲ್ಡ್ ಥರ. ಮತ್ತು ಇನ್ನು ನನಗೆ ಶುರು ಆಗ್ಬೋದು ಅಂದ್ಕೊಂಡೇನೆ. ಮತ್ತು ಜ್ವರನೂ ಬಂದಂಗೆ ಅನ್ಸತ್ತವು, ಕಣ್ಣು ಒಂಥರ ಉರ್ದಂಗೆ ಆಗೋದು, ಲೈಟಾಗಿ ಜ್ವರ ಬಂದಂಗೆ. ಮತ್ತು ಹಂಗೆ ಮಲ್ಕೊಂಬಿಟ್ರೆ ಇನ್ನೂ ಜಾಸ್ತಿ ಆದಂಗೆ ಅನ್ಸತ್ತೆ ನನಗೆ. ಏನು ಮಾಡ್ದೆ ಅಂದ್ರೆ ಲೈಟಾಗಿ ಎಷ್ಟು ಕೆಲಸ ಆಗ್ತದಲ್ಲ ಅಷ್ಟು ಕೆಲಸ ಮಾಡ್ತೇನೆ, ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಪೂರ್ತಿ ಕೆಲಸನೂ ಮಾಡೋಕ್ಕೂ ಆಗಂಗಿಲ್ಲ. ಒಟ್ಟಿನಲ್ಲಿ ಫುಲ್ ಪೇಷಂಟ್ ಥರ ಅಂತೂ ಮಲ್ಕೊಳ್ಳೋಂಗಿಲ್ಲ, ನನಗೆ ಅದು ಇಷ್ಟನೂ ಆಗಂಗಿಲ್ಲ. ಅಗದಿ ಯಾವಾಗಲಾದರೂ ಆಗೋದಿಲ್ಲ ಅಂದಾಗಷ್ಟೇ ನಾನು ಫುಲ್ ರೆಸ್ಟ್ ಮಾಡಿರ್ತೇನೆ. ಇವತ್ತು ಮಂಗಳವಾರ ಹನ್ನೊಂದು ಗಂಟೆ ಆಗೈತಿ. ಮಾರ್ನಿಂಗ್ ಕೆಲಸ ಎಲ್ಲ ಆಯಿತು, ವಾಷಿಂಗ್ ಮಷಿನ್ ಬಟ್ಟೆ ಎಲ್ಲ ಹಾಕಿದ್ನಿ ಹೊರಗಡೆ ಒಣಗ. ಸೊ ಹಂಗೆ ಈಗ ನಾನು ವ್ಲಾಗ್ನ ಶುರು ಮಾಡೋಣ ಅಂದ್ಕೊಂಡು ನಿಮ್ಮ ಜೊತೆ ಮಾತಾಡತ್ತೇನೆ. ಮತ್ತು ಹೆಚ್ಚಾಗಿ ನನಗೆ ನೆಗಡಿ ಆದ್ರೆ ಧ್ವನಿನ ಚೇಂಜ್ ಆಗಿಬಿಟ್ಟಿರ್ತೈತಿ, ಫುಲ್ ಗೊತ್ತಾಗಂಗಿಲ್ಲ, ಆ ಥರ ಆಗಿರ್ತೈತಿ. ಪುಣ್ಯ ಇಷ್ಟ್ರಾಗ ಐತಿ, ಬಿಸಿನೀರ ಕುಡಿಬೇಕಂತ ಅಂದ್ಕೊಂಡೇನಿ, ಮತ್ತು ಇನ್ನು ಜಾಸ್ತಿ ಆಗೋದು ಬೇಡ. ಮತ್ತೇನಪ್ಪ ಅಂದ್ರೆ ಲೇಡೀಸ್ಗೆ ಹೆಚ್ಚು ಕಮ್ಮಿ ಜ್ವರ ಅದು ಬಂದ್ರೆ ಅದು ಮನೆ ಪರಿಸ್ಥಿತಿನೂ ಕೆಟ್ಬಿಡ್ತೈತಿ, ಅಡುಗೆ ಆಗಲಿ ಒಂದು ರೂಟೀನ ತಪ್ತೈತಿ. ಅದ ಜೆಂಟ್ಸಿಗೆ ಬಂದ್ರೆ ಏನಾಗ್ತೈತೆ ಅಂದ್ರೆ ಅವರು ಡ್ಯೂಟಿಗೆ ರಜೆ ಹಾಕಿ ಮಲ್ಕೊಂಡ್ಬಿಡ್ತಾರೆ, ಆದ್ರೆ ಲೇಡೀಸ್ಗೆ ಆ ಥರ ಆಗಂಗಿಲ್ಲ. ಸೊ ಬರ್ರಿ, ಇವತ್ತಿನ ದಿನ ಹೆಂಗಿರ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಇನ್ನು ಅಡುಗೆ ಕೆಲಸ ಮಾಡಬೇಕು. ಸಂಡೇ ನಾನು ರಾಗಿ ಗೋಧಿ ಜೋಳ ಎಲ್ಲ ಒಣಗಿ ಹಾಕಿದ್ನೆಲ್ಲ, ಅದನ್ನು ನಮ್ಮ ಮನೆಯವರು ಇವತ್ತು ಗಿರಣಿಗೆ ಹಾಕ್ಸ್ಕೊಂಡು ಬಂದರು. ಜಸ್ಟ್ ನೆನ್ನೆನೇ ಹೋಗಬೇಕಾಗಿತ್ತು, ಅವ್ರಿಗೆಲ್ಲೋ ಕೆಲಸ ಇತ್ತು, ಹಾಗಾಗಿ ನೆನ್ನೆ ಹಾಕ್ಸ್ಕೊಂಡು ಬರೋಕ್ಕಾಗಲಿಲ್ಲ. ಹಾಗಾಗಿ ಈಗ ಜಸ್ಟ್ ಹಾಕ್ಸ್ಕೊಂಡು ಬಂದರು. ಇಲ್ಲದಾವೆ ನೋಡ್ರಿ, ಎಲ್ಲ ಹಾರಾಕಿಟ್ಟೇನಿ ಡಬ್ಬಿಗಳನ್ನ. ಬಿಸಿ ಬಿಸಿ ಇರ್ತೈತಿ ಹಿಟ್ಟು, ಹಂಗೆ ಕ್ಯಾಪ್ ಹಾಕಿಬಿಟ್ರೆ ಒಂಥರ ನೀರು ಬಡ್ದಂಗೆ ಆಗ್ತೈತಿ. ಸ್ವಲ್ಪ ಫುಲ್ ಆರಿಸಿ ಅದಾದಮೇಲೆ ಕ್ಯಾಪೆಲ್ಲ ಮುಚ್ಚೋಣ ಅಂದ್ಕೊಂಡು ಎಲ್ಲ ಇಲ್ಲಿ ಹಾರಾಕಿಟ್ಟೇನಿ. ಇನ್ನು ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳು ನಾನು ಯಾವ ಹಿಟ್ಟು ಕೇಳೋಂಗಿಲ್ಲ, ಎಲ್ಲ ಸ್ಟಾಕ್ ಆಗಿದಾವು. ಬರೀ ನನ್ಗೆ ಚಪಾತಿ ತಿಂದೂ ಬೇಜಾರಾಗ್ಬಿಟ್ಟಿತ್ತು. ಅದ್ರ ಜೊತೆ ಇನ್ನು ರೊಟ್ಟಿನೂ ಮಾಡ್ಬೋದು. ಮತ್ತು ನಾನು ಹೆಚ್ಚಾಗಿ ರಾಗಿ ಮುದ್ದೆ ತಿಂತೇನೆ. ಯಾರೂ ತಿನ್ಲಿಕ್ಕಂದ್ರೆ ಜಸ್ಟ್ ಏನಾರು ಒಂಚೂರು ಸಾಂಬಾರು ಇದ್ರೆ ಸಾಕು, ಒಂದು ಸಣ್ಣ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟಿರ್ತೇನೆ. ಮತ್ತು ನಮ್ಮ ಆರೋಗ್ಯಕ್ಕೂ ಚಲೋ ರೀ, ಕ್ಯಾಲ್ಶಿಯಮ್ ಇರ್ತೈತೆ ಅದ್ರೊಳಗೆ.
ಜಸ್ಟ್ ಹಿಟ್ಟು ಹಾಕ್ಸ್ಕೊಂಡು ಬಂದಿದ್ದರು ನೋಡಿರಿ ಇಲ್ಲಿ. ಇದು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅದಾದಮೇಲೆ ಸ್ವಲ್ಪ ಅಕ್ಕಿ ಕೊಟ್ಟು ಕಳ್ಸಿದ್ನಿ. ದೋಸೆಗೆ ಯೂಸ್ ಮಾಡ್ತೀವಲ್ಲ ಅದು ಅಕ್ಕಿ ಕೊಟ್ಟು ಕಳ್ಸಿದ್ನಿ, ಅಕ್ಕಿ ಹಿಟ್ಟು ಹಾಕ್ಸ್ಕೊಂಬರಕ್ಕೆ. ಆಮೇಲೆ ಆ ಸೈಡು ಜೋಳದ ಹಿಟ್ಟು. ಅಂದರೆ ಹೆಚ್ಚಾಗಿ ಹುಡುಗರಿಬ್ಬರು ಬೆಳಗ್ಗೆ ನಾಷ್ಟಕ್ಕೆ ಚಪಾತಿ ತಿಂದು ಆಮೇಲೆ ರೈಸ್ ಏನಾದರೂ ತೊಗೊಂಡು ಹೋಗಿರ್ತಾರೆ ಸ್ಕೂಲ್ಗೆ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟು ಜಾಸ್ತಿ ಬೇಕಾಗ್ತೈತಿ. ನೈಟ್ ಟೈಮ್ ಯಾವಾಗಲಾದರೂ ರಾಗಿ ಮುದ್ದೆ ಮಾಡ್ತೇನೆ, ಇಲ್ಲ ಅಂದ್ರೆ ಜೋಳದ ಮುದ್ದೆ ಮಾಡ್ತೇನೆ. ಈ ಸೊಪ್ಪಿನ ಪಲ್ಯ ಇದ್ದಾಗೆಲ್ಲ ಹೆಚ್ಚಾಗಿ ನಾನು ಜೋಳದ ರೊಟ್ಟಿನ ಮಾಡಿರ್ತೇನೆ. ಅದಕ್ಕೆ ಚಪಾತಿ ಅಷ್ಟು ಸೂಟ್ ಆಗಂಗಿಲ್ಲ, ಹಾಗಾಗಿ ಜೋಳದ ಹಿಟ್ಟು ಅಷ್ಟೊಂದೇನು ಬೇಕಾಗಂಗಿಲ್ಲ. ಹಂಗೆ ಪ್ರತಿ ಸಾರಿ ನಾನು ಏನು ಡಬ್ಬ ಇರ್ತೈತಲ್ಲ ಆ ಜಾಗ ಎಲ್ಲ ಕ್ಲೀನಾಗಿ ಒರೆಸಿ ಅದಾದಮೇಲೆ ಹಿಟ್ಟಿನ ಡಬ್ಬಗಳನ್ನ ಇಟ್ಟಿರ್ತೇನೆ. ಇಲ್ಲ ಅಂದರೆ ಏನಾಗ್ಬಿಡ್ತೈತಿ, ಅಲ್ಲೇ ಹಿಟ್ಟು ಬಿದ್ದು ಅದು ಬಿದ್ದು ಒಂಥರ ಕಾಕ್ರೋಚಸ್ ಆಗ್ತಿರ್ತಾವೆ, ಜಿರಳೆ ಆಗ್ತಿರ್ತಾವೆ. ಸೊ ಹಾಗಾಗಿ ಎಲ್ಲ ತೆಗೆದು ಪೇಪರ್ ಹಾಸಿದ್ನಲ್ಲ ಅದನ್ನೆಲ್ಲ ತೆಗೆದು ಒಂದು ಸಾರಿ ಎಲ್ಲ ಕ್ಲೀನಾಗಿ ಒರೆಸಿ ಪೇಪರ್ ಹಾಸುನು ಅಂದ್ಕೊಂಡು ಕ್ಲೀನ್ ಮಾಡತ್ತಿದ್ನಿ. ಯಾಕಂದ್ರೆ ಭಾಳ ಸಲ ಅನುಭವ ಆಗೈತೆ ನನಗೆ. ಈ ಜಾಗ ಏನಾದರೂ ಕ್ಲೀನ್ ಮಾಡ್ದೆ ನಾನು ಹಂಗೆ ಡಬ್ಬಿಗಳ್ನ ಇಟ್ಬಿಟ್ನಿ, ಭಾಳ ದಿವ್ಸ ಗ್ಯಾಪ್ ಆಯ್ತಂದ್ರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ <coughs> ಕಾಕ್ರೋಚಸ್ ಆಗೇ ಬಿಟ್ಟಿರ್ತಾವೆ. ಸೊ ಎಷ್ಟೇ ಕಷ್ಟ ಆದರೂ ನನಗೆ ಟೈಮ್ ಇಲ್ಲ ಅಂದರೂ ಟೈಮ್ ಮಾಡ್ಕೊಂಡಾದರೂ ಈ ಜಾಗ ಎಲ್ಲ ಒರೆಸಿ ನಾನು ಡಬ್ಬಿಗಳ್ನ ಇಟ್ಟಿರ್ತೇನೆ. ಅದೊಂದು ರೂಢಿ ಮಾಡ್ಕೊಂಬಿಟ್ಟೆನೆ ನಾನು. ಫ್ರೆಶ್ಶಾಗಿ ಯಾವಾಗ ಹಿಟ್ಟು ಹಾಕ್ಸ್ಕೊಂಡು ಬರ್ತೈತಲ್ಲ ಆ ಟೈಮ್ದಾಗ ಈ ಜಾಗ ಎಲ್ಲ ಕ್ಲೀನ್ ಮಾಡಿ ಮತ್ತೊಂದು ಪೇಪರ್ ಹಾಸಿ ಇಟ್ಟಿರ್ತೇನೆ. ಪೇಪರ್ ಆದರೆ ಈಸಿ ಆಗಿಬಿಡ್ತೈತಿ, ಏನೋ ಹಿಟ್ಟು ಬೀಳಲಿ ಏನೋ ಬೀಳಲಿ ಸೀದಾ ಪೇಪರ್ ತೆಗೆದು ಮತ್ತು ನಾವು ಹೊಸ ಪೇಪರ್ ಹಾಕಿ ಡಬ್ಬಿಗಳ್ನ ಇಡ್ಬೋದು. ಹಂಗೆ ಡೈರೆಕ್ಟಾಗಿ ಇಟ್ಬಿಟ್ರೆ ಎಲ್ಲ ಅಲ್ಲೆಲ್ಲ ಫುಲ್ ಇದಾಗಿಬಿಟ್ಟಿರ್ತೈತಿ. ಫುಲ್ ಅಡುಗೆ ಮನೆಯೊಳಗೆ ಎಲ್ಲ ಡ್ರಾಯರ್ಸ್ ಒಳಗೂ ಅಷ್ಟೇ ನಾನು ಪೇಪರ್ಸನ್ನ ಹಾಸಿದ್ದೇನೆ ನೋಡಿ, ಕ್ಲೀನಾಗಿ ಒರೆಸೇನಿ. ಈ ಕಿಚನ್ ಸ್ಪ್ರೇ ಬರ್ತೈತಲ್ಲ ಅದರಿಂದ ಎಲ್ಲ ಕ್ಲೀನಾಗಿ ಒರೆಸಿ ಆರಕ್ಕೆ ಇಟ್ಟೇನಿ ಸ್ವಲ್ಪ ಹೊತ್ತು. ಆರಿದ್ರೆ ಆಮೇಲೆ ಪೇಪರ್ ಹಾಸ್ಬೋದು. ಸೊ ಫೈನಲಾಗಿ ಪೇಪರೆಲ್ಲ ಹಾಸಿ ಡಬ್ಬಿಗಳ್ನ ಇಟ್ಟೇನಿ. ನನಗೆ ಹೆಚ್ಚಾಗಿ ಬೇಕಾಗೋದು ಗೋಧಿ ಹಿಟ್ಟು ಫಸ್ಟ್ ಅದನ್ನೇ ಇಟ್ಟೇನಿ. ಅದಾದಮೇಲೆ ರಾಗಿ ಹಿಟ್ಟು, ಇಲ್ಲಿ ಮುಂದ್ಗಡೆ ಅಕ್ಕಿ ಹಿಟ್ಟು, ಆಮೇಲೆ ಸೈಡ್ ಇಲ್ಲಿ ಜೋಳದ ಹಿಟ್ಟು ಇಟ್ಕೊಂಡೇನಿ. ಮತ್ತು ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಈ ಪ್ಲಾಸ್ಟಿಕ್ ಡಬ್ಬಾದಾಗ ಇಟ್ಟಿರ್ತೇನೆ. ಇನ್ನೂ ಜಾಗ ಸೈಡ್ ಒಳಗಡೆ ಖಾಲಿನ ಐತಿ, ಅಲ್ಲೇನು ಜಾಸ್ತಿ ಇಡೋಕೆ ಹೋಗಿಲ್ಲ. ನನಗೆ ಫುಲ್ ತುಂಬಿದಂಗೆ ಇರಬಾರ್ದು, ಸ್ವಲ್ಪ ಆರಾಮಾಗಿ ಜಾಗ ಇರಬೇಕು. ತುಂಬಿದಂಗೆ ತುಂಬಿದಂಗೆ ಅಂದ್ರೆ ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ಇನ್ನು ಅಡುಗೆ ಕೆಲಸ ಶುರು ಅಲ್ಲ, ಹಾಗಾಗಿ ಏನು ಮಾಡೋನು ಅಂತ ಯೋಚನೆ ಮಾಡತ್ತಿದ್ನಿ. ಜೊತೆಗೆ ತರಕಾರಿ ಕೂಡ ಖಾಲಿಯಾಗಿದ್ದಾವು. ನಮ್ಮ ಮನೆಯವ್ರಿಗೆ ನಾಳೆ ತೊಗೊಂಡು ಬಾ ಅಂತ ಹೇಳತ್ತಿದ್ನಿ ನಾನು. ಆಲ್ಮೋಸ್ಟ್ ಫ್ರಿಜ್ಜೆಲ್ಲ ಖಾಲಿ ಖಾಲಿನ ಅನ್ಸತೈತಿ. ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಸ್ಟಾಕ್ ಒಳಗದಾವು. ಸ್ವಲ್ಪ ಟೊಮ್ಯಾಟೊ, ಇನ್ನು ಉಳ್ದಿರೋದೆಲ್ಲ ಖಾಲಿಯಾಗಿತ್ತು. ಅದಾದಮೇಲೆ ನನಗೆ ಹನಿ ಕೇಕ್ ಅಂದ್ರೆ ಭಾಳ ಇಷ್ಟ. ಅವಾಗವಾಗ ನಮ್ಮ ಮನೆಯವ್ರು ತಂದು ಕೊಡ್ತಿರ್ತಾರೆ. ಮತ್ತು ಶ್ರೇಯಸ್ಸು ಚಿಂಟು ಇಬ್ಬರು ಸ್ನ್ಯಾಕ್ಸ್ ತೊಗೊಂಡು ಹೋದರು. ನಾನು ಸ್ವಲ್ಪ ಸ್ವಲ್ಪನೇ ತಿನ್ನೋದು, ಫ್ರಿಜ್ ಒಳಗೆ ಇಡೋದು, ಒಂದೇ ಸಾರಿ ತಿನ್ನೋಕ್ಕಾಗಂಗಿಲ್ಲ. ನನ್ನ ಫೇವ್ರೇಟ್ ಕೇಕ್ ಅಂತ ಹೇಳ್ಬೋದು ಹನಿ ಕೇಕು. ಬೀನ್ಸ್ ಅಂತೂ ಭಾಳ ದಿವಸ ಆಗಿತ್ತು, ಅವನ್ನ ನಾರು ಬಿಡಿಸಿ ಪಲ್ಯ ಅಥವಾ ಏನಾದರೂ ಸಾಂಬಾರು ಮಾಡೋಣ ಅಂದ್ಕೊಂಡು ಟಿ ವಿ ನೋಡ್ಕೊಂತ ಬಿಡ್ಸಕ್ಕೆ ತೊಗೊಂಡು ಬಂದಿದ್ನಿ. ನನಗೆ ಕೆಲಸ ಎಲ್ಲ ಮುಗಿಸಿ ಆದಮೇಲೆ ಏನಾದರೂ ಸಣ್ಣ ಪುಟ್ಟ ಕೆಲಸನ ಟಿ ವಿ ನೋಡ್ಕೊತ ಮಾಡೋದಂದ್ರೆ ಭಾಳ ಇಷ್ಟ. ಆದಷ್ಟು ಬೇಗ ಬೇಗನೆ ಮುಗಿಸ್ಬಿಟ್ಟಿರ್ತೇನೆ. ಮತ್ತು ಬೀನ್ಸ್ ಇನ್ನೇನು ಬಾಡೇ ಹೋಗ್ತಾವೆ ಅನ್ಸಾಕತ್ತಿತ್ತು, ಅದಕ್ಕೆ ಅವನ್ನ ನಾರು ಬಿಡಿಸಿ ಏನಾದರೂ ಮಾಡಬೇಕು ಒಟ್ಟಿನಲ್ಲಿ, ಅದಕ್ಕೆ ಬಿಡಿಸ್ಕೊಂತ ಕುತ್ಕೊಂಡಿದ್ನಿ. ಜೊತೆಗೆ ಏನಂದ್ರೆ ತುಂಬ ಜನ ನನ್ನ ವ್ಲಾಗ್ಸ್ ಒಳಗೆ ಕಮೆಂಟ್ ಮಾಡ್ತಿರ್ತೀರಿ, ನೀವೇನು ಓದಿದ್ದೀರಿ ಏನು ಓದಿದ್ದೀರಿ ಅಂಥೇಳಿ. ನಾನು ಭಾಳ ಸಾರಿ ಹೇಳಿದ್ದೇನೆ ಒಂದು ಎರಡು ಮೂರು ವ್ಲಾಗ್ ಒಳಗೆ. ಆದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿರ್ತಾರಲ್ಲ, ಹಾಗಾಗಿ ಕ್ಯೂರಿಯಾಸಿಟಿ ಇರ್ತೈತಿ, ಏನು ಓದಿದಾರೆ ಸೌಮ್ಯ ಅಂಥೇಳಿ. ಸೊ ಮೊನ್ನೆನೂ ನನಗೆ ಕಮೆಂಟ್ ಮಾಡಿದ್ರೊಬ್ಬರು, ಏನು ಓದಿದ್ದೀರಾ, ನಿಮ್ಮ ಕ್ವಾಲಿಫಿಕೇಷನ್ ಏನು ಸೌಮ್ಯ ಅಂತ. ನಾನು ಓದಿರೋದು ಬಿ ಎ, ಎಮ್ ಎನೂ ನಾನು ಅರ್ಧ ಮಾಡಿ ಬಿಟ್ಟೇನಿ, ಆಗಲಿಲ್ಲ. ಮದುವೆ ಆದಮೇಲೆ ನಿಮಗೆ ಗೊತ್ತು, ಅದು ಅಷ್ಟು ಫ್ರೀಯಾಗಿ ಓದಬೇಕು ಅಂದ್ರೆ ಮನೆಗೆ ಯಾರೊಬ್ಬರು ಮಾಡೋರು ಇರಬೇಕು. ನಾನು ಡಿಗ್ರಿ ಮಾಡಬೇಕಾದ್ರನ ಮದುವೆ ಆಗಿತ್ತು ನಂದು. ಅಂದ್ರೆ ಪಿ ಯು ಸಿ ಮುಗಿದ ತಕ್ಷಣವೇ ಮದುವೆ ಆಯಿತು. ಮತ್ತು ಡಿಗ್ರಿಗೂ ನಾನು ಅಡ್ಮಿಷನ್ ಮಾಡಿಸಿದ್ನಿ ಬೆಳಗಾವಿ ಲಿಂಗರಾಜ್ ಕಾಲೇಜ್ ಒಳಗೆ. ನಂದು ಫಸ್ಟ್ ಪಿ ಯು ಸಿಯಿಂದ ಡಿಗ್ರಿ ಒಳಗೆ ಡಿಗ್ರಿವರೆಗೂ ಆಗೈತಿ. ನಮ್ಮ ಮನೆಯವರು ಇಲ್ಲ, ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿಬೋದು, ಡಿಗ್ರಿ ಮುಗಿಸು ಅಂತ ಹೇಳಿದರು. ಅವಾಗ ನಾನು ಹೆಚ್ಚಾಗಿ ಮೈಸೂರಾಗ ಇರ್ತಿರ್ಲಿಲ್ಲ. ಮತ್ತು ಡಿಗ್ರಿ ಫಸ್ಟ್ ಇಯರ್ಗೆ ನಮ್ಮ ಚ ಶ್ರೇಯಸ್ ಹುಟ್ಬಿಟ್ಟ. ನಮ್ಮ ಮಮ್ಮಿ ನೋಡ್ಕೋತಾ ಇದ್ದರು ಶ್ರೇಯಸ್ಸನ್ನು. ಹಾಗೆ ಮಾಡ್ತಾ ಮಾಡ್ತಾ ನಾನು ಈ ಕಡೆ ಆ ಕಡೆ ಓಡಾಡ್ತಾ ಡಿಗ್ರಿ ಮುಗಿಸಿದ್ನಿ. ಆಮೇಲೆ ನಮ್ಮ ಮನೆಯವ್ರು ಅಷ್ಟೆಲ್ಲ ನನ್ಗೆ ಡಿಗ್ರಿ ಮಾಡೋಕೆ ಬಿಟ್ಟಾರಂದ್ರೆ ಮುಂದೇನೋ ಒಂದು ನನ್ಗೆ ಓದಿಸ್ತಾರೋ, ಎಮ್ ಎ ಮಾಡಿಸ್ತಾರೇನೋ, ಬಿ ಎಡ್ ಮಾಡಿಸ್ತಾರೇನೋ ಅಂತ ಅಂದ್ಕೊಂಡಿದ್ನಿ. ಸಾಕು, ಇಷ್ಟೇ ಹೇಳ್ಕೊಳಕ್ಕಾದ್ರೆ ಸಾಕು ಡಿಗ್ರಿ, ಇನ್ನೇನು ಓದಬೇಡ ಅಂತ ಹೇಳಿದರು. ಆವಾಗ ನನಗೆ <laughs> ಒಂಥರ ಆಶ್ಚರ್ಯ ಆಯಿತು, ಇವರು ಏನಾದರೂ ಬಿ ಎಡ್ ಅದು ಇದು ಮಾಡಿಸ್ತಾರಂತ ಭಾಳ ಆಸೆ ಇಟ್ಕೊಂಡಿದ್ನಿ. ಆಮೇಲೆ ಈಗಲೂ ಅಷ್ಟೇ, ನನಗೆ ಏನಾದರೂ ಡಿಗ್ರಿ ಮೇಲೆ ಜಾಬ್ ಮಾಡ್ಬೇಕಂತನೂ ಆಸೆ ಭಾಳ. ಮುಂಚೆ ಎಲ್ಲ ಕೇಳ್ತಾ ಇದ್ನಿ. ಆವಾಗ ನಮ್ಮ ಮನೆಯವ್ರು ಏನಂತ ಇದ್ರು, ಬೇಡ, ನನ್ನ ಸ್ಯಾಲ್ರಿನ ಚಲೋ ಐತಿ, ಯಾಕೆ ಸುಮ್ಮನೆ ಕಷ್ಟಪಡ್ತಿ, ಆರಾಮ್ ಮಕ್ಳನ್ನ ನೋಡ್ಕೊತ ಮನ್ಯಾಗ ಇರು ಅಂಥೇಳಿ ಜಾಬ್ ಮಾಡೋಕ್ಕೇನು ಬಿಡಲಿಲ್ಲ. ಸೊ ಈಗ ಇದಕ್ಕೆ ಸೆಟ್ ಆಗಿಬಿಟ್ಟೇನಿ, ಮನೆ ಕೆಲಸ ಅದು ಇದು ಇದ್ರೊಳಗೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮೊದಲು ಮೊದಲು ನನಗೂ ಅನಿಸೋದು, ನಾನು ಜಾಬ್ ಮಾಡಬೇಕು, ಸುಮ್ಮನೆ ಮನ್ಯಾಗ ಕೂತ್ಕೊಳ್ಳೋದು ಒಂಥರ ಟೈಮ್ ವೇಸ್ಟು ಅನ್ನೋ ಥರ ಅನಿಸೋದು. ಆದರೆ ಮಕ್ಕಳು ಮರಿ ಇದೆಲ್ಲ ಆದಮೇಲೆ ಆಟೋಮೆಟಿಕ್ಕಾಗಿ ಅದ್ರೊಳಗೆ ಟೈಮ್ ಹೋಗ್ಬಿಡ್ತೈತೆ. ಮಕ್ಳನ್ನ ಓದಿಸೋದು ಬೇಡಪ್ಪ, ಇರಲಿ, ಮಕ್ಕಳನ್ನ ಒಂದು ಏನಾದರೂ ಚೆನ್ನಾಗಿ ಓದಿಸಿ ಸೆಟ್ಲ್ ಮಾಡೋಣ ಅಂತ ಅನ್ನಿಸ್ತಿರ್ತೈತೆ ಅಷ್ಟೆ. ಒಬ್ಬೊಬ್ಬರಿಗೂ ಕಮೆಂಟ್ಸಲ್ಲಿ ಹೇಳೋದಕ್ಕಿಂತ ವ್ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಈಗ ನೋಡಿರಿ ಅಡುಗೆ ಸಮಯ. ಅಡುಗೆಗೆ ನಾನು ಕಡಿ ಮಾಡತ್ತೇನೆ. ಕಡಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಆಮೇಲೆ ಜೀರಿಗೆ, ಹಂಗೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡೇನಿ. ನಮ್ಮ ಮನೆಯೊಳಗೆ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಕಮ್ಮಿ ಸೇರಿಸ್ಕೊಂಡೇನಿ. ನೀವು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಖಾರ ಸೇರಿಸ್ಕೋಬೋದು, ಅಂದ್ರೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೋಬೋದು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ ಮತ್ತು ಕರಿಬೇವು ಸೇರಿಸ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳತತ್ತಿ.
ಮನ್ಯಾಗ ಏನು ತರಕಾರಿ ಇಲ್ಲದೆ ಇದ್ದಾಗ ಆರಾಮಾಗಿ ಇದನ್ನು ಪಟ್ಟಂತ ಮಾಡ್ಕೋಬೋದು, ಜೊತೆಗೆ ಟೇಸ್ಟಿನೂ ಇರ್ತೈತಿ. ಆಗ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಈಗ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಟೊಮ್ಯಾಟೊ ಲೈಟಾಗಿ ಫ್ರೈ ಆದಮೇಲೆ ಒಂದು ಚಮಚದಷ್ಟು ಸಕ್ಕರೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತತಿ. ಅದಾದಮೇಲೆ ಲೈಟಾಗಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಂತೂ ಹೆಚ್ಚಾಗಿ ತರಕಾರಿ ಏನು ಇಲ್ಲದೆ ಇದ್ದಾಗ ಇದನ್ನೇ ಮಾಡೋದು. ಈಗ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳತತಿ. ನೀರು ಚೆಂದಾಗೆ ಕುದಿ ಬಂದಮೇಲೆ ಒಂದು ಕಪ್ಪಷ್ಟು ಮೊಸರಿಗೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡತಿ, ಗಂಟಿಲ್ಲದೆ ಇರೋ ಥರ. ಅದನ್ನು ಕುದಿಯೋ ನೀರಿಗೆ ಸೇರಿಸ್ಕೊಳತತ್ರಿ ಈಗ ಒಗ್ಗರಣೆಗೆ. ಈಗ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮತ್ತೆ ಕುದಿ ಬರೋವರೆಗೂ ಬಿಡಬೇಕಾಗ್ತೈತಿ. ಕಡಿ ಚೆನ್ನಾಗಿ ಕುದಿಬೇಕ್ರಿ, ಅಲ್ಲಿವರೆಗೂ ಬಿಡಬೇಕು. ಸೊ ಫೈನಲಾಗಿ ನೋಡಿರಿ ಎಷ್ಟು ಚಂದ ಕುದ್ದತಿ ಮತ್ತು ಗಟ್ಟಿನೂ ಆಗೈತಿ. ಇಷ್ಟು ಗಟ್ಟಿ ಆದ್ರೇ ಟೇಸ್ಟು, ನೀರು ನೀರಾದ್ರೆ ಚಲೋ ಅನ್ಸಂಗಿಲ್ಲ, ಚಪಾತಿಗೂ ಹತ್ತಂಗಿಲ್ಲ ಮತ್ತು ಅನ್ನಕ್ಕೂ ಸರಿಯಾಗಿ ಟೇಸ್ಟ್ ಅನ್ಸಂಗಿಲ್ಲ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ರೌಂಡ್ ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಫೈನಲಾಗಿ ಕಡಿ ರೆಡಿ ಆಯ್ತು ನೋಡ್ರಿ. ಹಂಗೆ ಬಿಸಿ ಬಿಸಿ ಚಪಾತಿ ಕೂಡ ರೆಡಿ ಆಗತ್ತಾವ ನೋಡ್ರಿ. ಇವತ್ತು ಹಿಟ್ಟು ಹಾಕ್ಸ್ಕೊಂಬಂದಿತ್ತಲ್ಲ, ನೋಡಿದ್ನಿ ಯಾವ ರೀತಿ ಬರ್ತಾವೆ ಚಪಾತಿ ಅಂತ, ಚಲೋ ಬರತ್ತಿದ್ವು. ಮಧ್ಯಾಹ್ನ ಹೊತ್ತು ಹೆಚ್ಚಾಗಿ ಚಪಾತಿನ ಮಾಡಿರ್ತೇನೆ. ರಾತ್ರಿ ಹೊತ್ತು ಮಾತ್ರ ರಾಗಿದು ಮುದ್ದೆ, ಇಲ್ಲಾಂದ್ರೆ ಜೋಳದ ರೊಟ್ಟಿ, ಜೋಳದ ಮುದ್ದೆ ಆ ಥರ ಮಾಡಿರ್ತೇನೆ. ಸೊ ಫೈನಲ್ ಆಗಿ ಬಿಸಿ ಬಿಸಿಯಾದ ಚಪಾತಿ ಜೊತೆ ಕಡಿ ರೆಡಿ ಆಯಿತು. ಇನ್ನು ಊಟ ಮಾಡಬೇಕಷ್ಟ.
ಸೊ ಫ್ರೆಂಡ್ಸ್, ಟೈಮು ನಾಲ್ಕೂವರೆ. ನಮ್ಮ ಚಿಂಟು ಕೂಡ ಬಂದಾನು, ಇಲ್ಲೇ ಅದ ನೋಡ್ರಿ, ಜಸ್ಟ್ ಫ್ರೆಶ್ ಆಗಿದಾನು. ಅಲ್ಲ ಚಿಂಟು, ಒಂದು ದಿನ ಹೆಂಗೆ ಹೋಗ್ತೈತೆ ಅನ್ನೋದಾಗ ಗೊತ್ತಾಗಂಗಿಲ್ಲ. ಹಂಗೆ ಒಂದು ತಾಸು ಕೂತ್ಕೊಂಡಿರ್ತೇನೆ, ಅಷ್ಟೊತ್ತಿಗೆ ಅಂದರೆ ಸಂಜೆ ಆಗೇ ಬಿಡ್ತೈತಿ. ಅಲ್ಲಿ ಇಲ್ಲಿ ಓಡಾಡತ್ತಾನ ಚಿಂಟು. ಇನ್ನು ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕು ಚಿಂಟುಗ. ಒಂಚೂರು ರೆಸ್ಟ್ ಮಾಡಿದ್ನಿ, ಹಂಗೆ ಸ್ವಲ್ಪ ಹುಷಾರಿಲ್ಲ ಅಂದ್ಕೊಂಡು ಊಟ ಆದಮೇಲೆ ಏನು ಪಾತ್ರೆ ಏನು ತೊಳೆದಿಲ್ಲ. ಸೊ ಇವ್ರ ಬಾಕ್ಸ್ ಎಲ್ಲ ಸೇರಿಸಿ ಈಗ ತೊಳಿಬೇಕು. ಇವನಿಗೆ ಬ್ರೆಡ್ ಟೋಸ್ಟ್ ಭಾಳ ಇಷ್ಟ, ಸೊ ಅದನ್ನು ಮಾಡಿಕೊಡ್ಬೇಕಂತ ಅಂದ್ಕೊಂಡೇನಿ. ನನಗಂತೂ ಒಂಚೂರು ಟೈಮ ಸಿಗಂಗಿಲ್ಲ ಅನ್ಸತ್ತೆ ಒಂದೊಂದು ಸಾರಿ, ಅಷ್ಟು ಬ್ಯುಸಿ ಆಗಿರ್ತೇನೆ. ಬೆಳಗ್ಗೆ ಕೆಲಸ, ಒಂದೊಂದು ಸಾರಿ ಯೂಟ್ಯೂಬ್ ಎಡಿಟಿಂಗು, ಒಂಚೂರು ಕೂತ್ಕೋತೇನೆ, ಸಂಜೆ ಆಗೇ ಬಿಡ್ತೈತಿ. ಎಲ್ಲ ಹೌಸ್ ವೈಫ್ದು ಇದಕ್ಕತ್ತಿ ನೋಡ್ರಿ, ಟೈಮ್ ಅಂತ ಸಿಗಂಗಿಲ್ಲ. ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ತೇನೆ, ಅವರು ಅದೇ ಹೇಳ್ತಿರ್ತಾರೆ, ಟೈಮ ಸಿಗಂಗಿಲ್ಲ, ಬರೀ ಕೆಲಸದಾಗ ಹೋಗ್ಬಿಡ್ತೈತಂತ.
ಹಂಗೆ ಊರಿಂದ ಕಾಲ್ ಬಂದಿತ್ತು, ಮಾತಾಡ್ತಾ ಮಾತಾಡ್ತಾ ಚಿಂಟುಗೆ ಬ್ರೆಡ್ ಟೋಸ್ಟ್ ಮಾಡ್ಕೊಡತ್ತಿದ್ನಿ. ಅದಾದಮೇಲೆ ಸ್ವಲ್ಪ ಹಾಲು ಕುಡಿತಾನು. ಜೊತೆಗೆ ಸಂಜೆ ಏನಾದರೂ ಮತ್ತೇನಾದರೂ ತಿಂತೀನಿ ಅಂದರೆ ಎಕ್ಸ್ಟ್ರಾ ಅವನಿಗೆ ದೋಸೆ ಮಾಡಿಕೊಟ್ಟಿರ್ತೀನಿ. ಇಲ್ಲ ಅಂದರೆ ಒಂದೊಂದು ಸಾರಿ ಅವನು ನೂಡಲ್ಸ್ ಅಂತಾನು, ಆವಾಗಲೇ ಒಂದು ಸ್ವಲ್ಪ ತರಕಾರಿ ಹೆಂಚಿ ನೂಡಲ್ಸು ಮಾಡಿಕೊಟ್ಟಿರ್ತೇನೆ. ಇಷ್ಟು ತಿಂದಾದಮೇಲೆ ನೋಡಬೇಕು ಏನು ಬೇಕಂತಾನು ಕೇಳಬೇಕು.
ಅವನು ಭಾಳ ಇಷ್ಟಪಡೋದಂದರೆ ಇದು ಬ್ರೆಡ್ ಟೋಸ್ಟು. ಸ್ವಲ್ಪ ತುಪ್ಪ ಸವರಿ ಬಿಸಿ ಮಾಡಿಕೊಟ್ಬಿಟ್ರೆ ಭಾಳ ಇಷ್ಟಪಟ್ಟು ತಿಂದಿರ್ತಾನೆ. ಜೊತೆಗೆ ನಾನ್ ಸ್ಟಿಕ್ ತವಾದಾಗ ಮಾಡಿದ್ರೆ ಹೊತ್ತೋದಿಲ್ಲ, ನಾನು ಚಪಾತಿ ತವಾದೊಳಗೆ ಮಾಡಿಕೊಟ್ಟಿದ್ದೆ ಅವನಿಗೆ. ಆಮೇಲೆ ದೋಸೆ ಹಿಟ್ಟು ರುಬ್ಬತ್ತಿದ್ನಿ, ಗ್ರೈಂಡ್ರದಾಗ ಹಾಕತ್ತಿದ್ನಿ ನೋಡಿರಿ. ಗ್ರೈಂಡ್ರದಾಗ ಹಿಟ್ಟು ರುಬ್ಬೋದು ಸ್ವಲ್ಪ ಕೆಲಸ ಜಾಸ್ತಿ ಅಂದ್ಕೊಂಡು ಅಲ್ಲ ಹಾಗೆ ಇಟ್ಬಿಟ್ಟಿದ್ದೆ ನಾನು ಅದನ್ನು ಗ್ರೈಂಡ್ರನ್ನ. ಈಗ ಚಳಿಗಾಲ ಬೇರೆ, ಹಿಟ್ಟು ಹುಳಿ ಬೇಗ ಬರಬೇಕು ಅಂದ್ರೆ ಗ್ರೈಂಡ್ರನ್ನೇ ಹಾಕಿದ್ರೆ ಬೇಗ ಹುಳಿ ಬರ್ತೈತಿ. ಜೊತೆಗೆ ದೋಸೆ ಮಾತ್ರ ಭಾಳ ಘಮ ಬರ್ತಿರ್ತೈತೆ ರೀ ಇದ್ರೊಳಗೆ ಹಿಟ್ಟು ರುಬ್ಬಿದ್ರೆ. ಮತ್ತು ಐಸ್ ಕ್ಯೂಬ್ಸ್ ಹಾಕಿ ನಾನು ಗ್ರೈಂಡರ್ನಾಗ ಹಿಟ್ಟು ರುಬ್ಬಿರ್ತೇನೆ. ಯಾಕಂದರೆ ಇದು ಬರ್ತಾ ಬರ್ತಾ ಬಿಸಿ ಆಗಿ ಶುರು ಆಗಿಬಿಡ್ತೈತೆ ಫುಲ್ ಮೋಟ್ರೆಲ್ಲ ಗ್ರೈಂಡ್ರದ್ದು. ಐಸ್ ಕ್ಯೂಬ್ಸ್ ಹಾಕಿ ರುಬ್ಬಿದ್ರೆ ಹಿಟ್ಟು ಬೆಂದಂಗೆ ಆಗಂಗಿಲ್ಲ. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೇನೆ. ಯಾಕಂದ್ರೆ ಇನ್ನೂ ಲೆಂದಿ ಆಗಿಬಿಟ್ರೆ ನಿಮ್ಗೆ ಬೋರಿಂಗ್ ಆಗಿಬಿಡ್ತೈತಿ. ಇಷ್ಟಿಷ್ಟೇ ವ್ಲಾಗ್ಸ್ ಆದ್ರೆ ನಿಮಗೂ ಇಷ್ಟಪಟ್ಟು ನೋಡ್ತೀರಿ ನೀವು ಕೂಡ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.